ರೈತ ಬಾಂಧವರಿಗೆ ನಮಸ್ಕಾರಗಳು. ನಾವೀಗ ಮೆಲಿನಾ ಸೀಡ್ ಕಂಪ್ನಿಯವರ ರಾಘವಲ್ಲಿ 667 ರೈತರು ಹೀರೆಕಾಯಿ ಬೆಳೆಸಿದ್ದಾರೆ. ಅದು ಯಾವ ಥರ ಬೆಳೆದಿದೆ, ಕಾಯಿ ಮಾರ್ಕೆಟಲ್ಲಿ ಯಾವುದು ಥರ ರೀತಿಯಲ್ಲಿ ಹೋಗ್ತಿದ್ದಾರ ಅಂತೇಳಿ ರೈತರು ಕೇಳಿ ತಿಳ್ಕೊಳ್ಳೋಣ. ರೈತರ ನಮಸ್ಕಾರ.
ನಮಸ್ಕಾರ ಸರ್ ರೈತರಿಗೆ.
ತಮ್ಮ ಹೆಸರು ರೈತರೇ?
ನಮ್ಮ ಹೆಸರು ದಾನಪ್ಪ ಅಂತೇಳಿ ರೀ.
ತಮ್ದು ಯಾವ ರೀ?
ಸೂರ್ಯನಾಯಕ್ ಸಮುದ್ರ ಸೂರ್ಯನಾಯಕ್ ತಾಂಡ ರೀ, ರಾಯಚೂರು ಜಿಲ್ಲಾ ದೇವದುರ್ಗ ತಾಲೂಕು ರೀ. ನಾವು ಮಿಲಿನ Raghavalli company 66 ಮಿಲಿನ company 667 ಬೀಜ ತಂದು ನಾವು ಹೀರೆಕಾಯಿ ಬೀಜನ ಇದು ಮಾಡೀವಿ ಸರ್.
667 Milena company, Milena company. ಎಷ್ಟು ಪ್ಯಾಕೆಟ್ ತಗೊಂಡಿದ್ದೀರಿ?
7 ಪ್ಯಾಕೆಟ್ ತೊಗೊಂಡೀವಿ ರೀ.
ಹಾಂ ರೀ.
7 ಪ್ಯಾಕೆಟ್ದಲ್ಲಿ ಇಷ್ಟೇ ಹೊಲ ಇಟ್ಕೊಂಡಿವಿ ಸರ್ ನಾವು.
ಹಾಂ, ಇದೇ ಹಾಕಿದ್ದೀರಿ ಹೊಲ?
ಇದೇ ಹೊಲ ಹಾಕೀವಿ ರೀ.
ಹಾಂ ರೀ.
ಫಸ್ಟ್ ನೋಡೋಣ ಅಂತೇಳಿ ಈ ಬೀಜನ ಹಾಕಿದ್ದೀವಿ ಸರ್.
ಹೌದು.
ಚಲೋ ಚೆನ್ನಾಗಿ ಇಳುವರಿ ಬಂದಿದೆ ಇರೋದು. ಮತ್ತೇನು ರೀ, ಕಾಯಿನೂ ವೆರೈಟಿ ಚಲೋ ಅದ, ಕಲರ್ ಚಲೋ ಅದ.
ನೀವು ಮಾರ್ಕೆಟಲ್ಲಿ ಸೈಜ್ ಆಗಲಿ ಕಲರ್ ಆಗಲಿ ಯಾವ ಥರ ಕಾಣ್ತಾ ಇದೆ ರೇಟು?
ಮಾರ್ಕೆಟಲ್ಲಿ ಭಾಳ ಚೆನ್ನಾಗಿ ಕಾಣ್ತ್ರಿ ಇದು. ಮಾರ್ಕೆಟ್ನವ್ರು ನೋಡಿದ ತಕ್ಷಣ ನಮಗೆ ಬೇಕು ನಮಗೆ ಬೇಕು ಅಂತೇಳಿ ತೊಗೊಂಡ್ಬಿಡ್ತಿದ್ದಾರೆ.
ರೈತರೇ, ನೀವು ಹೀರೆಕಾಯಿ ಸುಮಾರು ದೇವದುರ್ಗ ತಾಲೂಕಿನಲ್ಲಿ ಭಾಳ ಹಾಕ್ತಾರೆ ರೀ.
ಹ್ಞೂ ರೀ.
ಈ ಸುಮಾರು ನೀವು ಎಷ್ಟು ವರ್ಷದಿಂದ ಹೀರೆಕಾಯಿ ಮಾಡ್ತಾ ಇದ್ದೀರಿ?
ಒಂದು 3 ವರ್ಷದಿಂದ ಮಾಡ್ತಾ ಇದ್ದೀವಿ ರೀ. ಆದರೆ ಈ ವೆರೈಟಿ ನಮ್ಗೆ ಸಿಕ್ಕಿಲ್ಲ ರೀ. ಬೇರೆ ವೆರೈಟಿ ತಂದಿದ್ದೀವಿ, ಅಷ್ಟು ಇಳುವರಿನೂ ಬಂದಿಲ್ಲ, ಕಾಯಿನೂ ಹೈಟ್ ಬಂದಿಲ್ಲ ರೀ ಅದು.
ಈ ವರ್ಷ ಹಾಕಿದ್ರಲ್ಲ, ನಿಮಗೆ ಯಾವ ಥರ ಅನಿಸ್ತಾ ಇದೆ ಈ ವೆರೈಟಿ?
ಈ ವೆರೈಟಿ ಚೆನ್ನಾಗಿ ಅನಿಸ್ತದೆ ಇದು ರೀ.
ಹ್ಞೂ,
ಭಾಳ ಲೆಂತ್ ಬರ್ತದೆ ರೀ ಕಾಯಿ. ಮತ್ತು ಕಡ್ಡಿಗಿನ ಹಾಕಿದ್ರೆ ಮತ್ತೆ ಸುಮಾರು 3 ಫೀಟ್ ಬರ್ತೈತೆ ರೀ ಇದು ಕಾಯಿ.
ಹೌದು.
ಕಡ್ಡಿಗೆ ಹಾಕ್ಲಿ ನೆಲದ ಮ್ಯಾಗ 2 ಫೀಟ್ ಬಂದದ ರೀ ಕಾಯಿ ಇದು. ಕಡ್ಡಿಗೆ ಹಾಕಿದ್ರೆ 3 ಫೀಟ್ ಮೇಲೆ ಬರ್ತೈತೆ ರೀ ಕಾಯಿ.
ರೈತರ ಕಾಯಿ ಕೂಡ ನೋಡ್ಬೋದು ಯಾವ ಥರ ಇದೆ ಅಂತೇಳಿ. ಕಾಯಿ ಸೈಜ್ ಆಗಲಿ ಕಲರ್ ಆಗಲಿ ರೈತರು ಭಾಳ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ನೀವು ಕೂಡ ನೋಡ್ಬೋದು.
ಭಾಳ ಚೆನ್ನಾಗಿ ಸರ್ ಇದು ಕಾಯಿ.
ರೈತರೇ, ಒಂದು 7 ಪ್ಯಾಕೆಟ್ ಹಾಕಿದ್ದೀರಿ ನೀವು.
7 ಪ್ಯಾಕೆಟ್ ಹಾಕಿದ್ದೀವಿ ರೀ.
ಒಂದ್ಸಲ ಕಟಿಂಗ್ ಮಾಡಿದ್ರೆ ಎಷ್ಟು ಕ್ಯಾನ್ ಬರುತ್ತೆ?
20 ಕ್ಯಾನ್ ಬರ್ತದೆ ನೋಡಿರಿ.
ಮಾರುಕಟ್ಟೆಯಲ್ಲಿ ಒಂದು ಕ್ಯಾನ್ ದರ ಎಷ್ಟು ಹೋಗ್ತಾ ಇದೆ ರೀ?
ಈಗ ಸ್ವಲ್ಪ ರೇಟ್ ಡೌನ್ ಆಗಿದೆ ರೀ.
ಹಾಂ ರೀ.
ಆದ್ರೂ 400 ಮೇಲೆ ಹೋಗ್ಯದ ರೀ ಒಂದು ಕ್ಯಾನ್.
ನಿಮಗೂ ಈ ಮಾರ್ಕೆಟಲ್ಲಿ ರೇಟು ಹೆಚ್ಚು ಕಡಿಮೆ ಇದ್ರೂ ಪರವಾಗಿಲ್ಲ, ಕಾಯಿ ಮಾತ್ರ ಚೆನ್ನಾಗಿದೆ.
ಕಾಯಿ ಚೆನ್ನಾಗಿದೆ ರೀ, ಕಾಯಿ ಚೆನ್ನಾಗಿದೆ. ಸೇಲ್ ನಂಗೆ ಆಗ್ತದೆ ರೀ ಇದು ಮಾಲು.
ಹಾಂ ರೀ.
ಮಾರ್ಕೆಟಿಗೆ ಒಯ್ದು ಬಿಟ್ರೆ ಯಾರು ಬಿಡಕ್ಕಿಲ್ಲ ರೀ.
ನಿಮಗೆ ಕಾಯಿ ಮೆತ್ತಗಿದೆ ಏನು ಗಟ್ಟಿಗಿದೆ ರೀ ಇದು?
ಭಾಳಷ್ಟು ಗಟ್ಟಿನಿಲ್ಲ, ಭಾಳ ಮೆತ್ತಗನಿಲ್ಲ ರೀ.
ಹಾಂ, ನೀವು ಮಾರ್ಕೆಟಲ್ಲಿ ನೋಡಿದರೆ ನಿಮಗೆ ಯಾವ ಥರ ಅನಿಸ್ತದೆ ಗಟ್ಟಿ?
ಕರೆಕ್ಟ್ ನಮಗೆ ಗಟ್ಟಿ ಅನಿಸ್ತದೆ ರೀ ಕಾಯಿ ಇದು.
ಹಾಂ, ನೀವು ಕಟ್ಟಿಂಗ್ ಟ್ರೈಯಲ್ಲಿ ಜಾಸ್ತಿ ಡ್ಯಾಮೇಜ್ ಆಗಲ್ಲ,
ಆಗಂಗಿಲ್ಲ ಆಗಂಗಿಲ್ಲ ರೀ. ಎಷ್ಟು ಒಂದು ಟೈಮಿಗೆ ಕ್ಯಾನ್ ಬಿಸಾಕಿದ್ರೆ ಡ್ಯಾಮೇಜ್ ಆಗಂಗಿಲ್ಲ ರೀ ಮಾಲು.
ಭಾಳ ಚೆನ್ನಾಗಿದೆ.
ಅಷ್ಟು ಭಾಳ ಚೆನ್ನಾಗಿದೆ ರೀ ಮಾಲು. ಚಲೋ ಇಳುವರಿ ಐತ್ರಿ ಈ ಮಾಲು. ಮತ್ತು ನಾವು ಒಂದು 2 ಎಕರೆ ಮಾಡಕ್ಕೆ ರೆಡಿ ಇದ್ದೀವಿ ರೀ ಈಗ.
ಈ ಮುಂದಿನ ಸಲ ರೀ
ಈಗ ಮುಂದಿನ ಸಲ ಅಲ್ರಿ, ಇನ್ನು ಒಂದು ವಾರದಲ್ಲೇ 2 ಎಕರೆ ಇಡಕ್ಕೆ ರೆಡಿ ಮಾಡೀವಿ ರೀ.
ರೈತರೇ ನೋಡ್ರಿ, ಮೆಲಿನಾ ಕಂಪ್ನಿಯವರ ರಾಘವಲ್ಲಿ 667 ಭಾಳ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ಈ ವರ್ಷ 7 ಪ್ಯಾಕೆಟ್, ಈ 2 ತಿಂಗಳಿಂದ 7 ಪ್ಯಾಕೆಟ್ ಹಾಕಿದ್ದಾರೆ. ಈಗ ಮತ್ತೆ ಮುಂದಾದ್ರೂ 2 ಎಕರೆ ಅಂತ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಭಾಳ ಚೆನ್ನಾಗಿದೆ.
ಇನ್ನೂ ಒಂದು ವಾರದಲ್ಲೇ ಒಂದು 25 ಪ್ಯಾಕೆಟ್ ಮಾಡ್ತೀವಿ ರೀ ನಾವು.
ಬಾಯ್, ನಿಮ್ಗೆ ಯಾವ ಥರ ಅನಿಸ್ತಾ ಇದೆ ಅಮ್ಮ?
ನಮಗನ್ ಚಲೋ ಅನ್ನಿಸ್ತಾರೆ.
ಮುಂದಕ್ಕಾದ್ರೆ ಇದೇ ವೆರೈಟಿ ಮಾಡ್ತೀರಿ?
ಇದೇ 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 ಹಾಕ್ಬೇಕು ಅಂತ ಮಾಡೀವಿ ಸರ್.
ಎಷ್ಟು ಎಕರೆ ಮಾಡ್ತೀರಿ ಮುಂದಕ್ಕೆ?
2 ಎಕರೆ ಹಾಕ್ಬೇಕು ಅಂತ ಮಾಡೀವಿ ರೀ. ಒಂದು ವಾರದಾಗ ಮಾಡ್ತೀವಿ ರೀ ನಾವು.
ನಿಮಗೆ ಕಾಯಿ ಕಟ್ಟಿಂಗ್ ಚೆನ್ನಾಗಿ ಸುಲಭ ಅನಿಸ್ತದೆ ರೀ?
ಚಲೋ ಅನ್ನಿಸ್ತಾರೆ.
ಕಾಯಿ ಇದು ಕಲರ್ ಆಗಲಿ ಸೈಜ್ ಆಗಲಿ ಯಾವ ಥರ ಇದೆ?
ಚಲೋ ಚಲೋ ಆಯ್ತು.
ಕಾಯಿ ಗಟ್ಟಿ ಆದರೆ ಮೆತ್ತಗಾದ್ರಿ?
ಇಲ್ಲ, ಚಲೋನೇ ಆದ್ರಿ ಗಾಯಿನ ಕಟ್ಟಿನ.
ಗಟ್ಟಿಗಾದರೆ ಮತ್ತು ಊಟಕ್ಕೆ ಕೂಡ ಟೇಸ್ಟ್ ಇದೆ ರೀ ಈ ಮಾಲು.
ಇದು ಭಾಳ ಚಲೋ ಅದ್ರಿ.
ಹಾಂ ರೀ.
ನಮ್ಮ ಮನೆಯಲ್ಲೇ ಊಟ
ಇದಕ್ಕೆ ನಿಮಗೆ ರೋಗ ರುಜಿನಗಳು ಯಾವ ಥರ ರೀ?
ಒಂದೇ ಸಲ ಎಣ್ಣೆ ಹೊಡೆದೀವಿ ರೀ ನಾವು, ಜಾಸ್ತಿ ಎಣ್ಣೆ ಹೊಡೆದೇ
ಹಾಂ ರೀ.
ಅಷ್ಟು ಎಣ್ಣೆ ಹೊಡ್ದಿಲ್ಲ ನಾವು.
ಇಲ್ಲ. ಒಂದೇ ಒಂದು ಸಲ ಎಣ್ಣೆ ಅವಶ್ಯಕತೆನೇ ಇಲ್ಲ ರೀ ಇದಕ್ಕೆ.
ಹೌದು.
ಒಂದೇ ಸಲ ಹೊಡೆದೀನಿ ನೋಡಿ ಎಣ್ಣೆ.
ಒಂದೇ ಸಲ ಹೊಡ್ದೀವಿ ರೀ ಎಣ್ಣೆ ನಾವು.
ಸುಮಾರು ಅಂದ್ರೆ 1100 ರೂಪಾಯಿ ಎಣ್ಣೆ ಹೊಡೆದೀನಿ. ಅದೇ ಲಾಸ್ಟ್ ಫೈನಲ್, ತಿರುಗಿ ಎಣ್ಣೆ ಕೂಡ ಹೊಡೆದಿಲ್ಲ ರೀ ಅದಕ್ಕೆ.
ಅದಕ್ಕೆ ನಾವು
ಈಗ ನಿಮ್ಗೆ ಈಗ ಎರಡು ತಿಂಗಳ ಬೆಳೆದಲ್ಲಿ ಎಷ್ಟು ಸಲ ಎಣ್ಣೆ ಹೊಡೆದಿರಿ?
ಈ ಎಣ್ಣೆ ಒಂದೇ ಹೊಡ್ದಿರಿ, ಒಂದೇ ಸಲ ಹೊಡ್ದೀವಿ ನಾವು, 2 ಸಲ ಹೊಡ್ದಿಲ್ಲ.
ಒಂದೇ ಒಂದು ಸಲ ರೀ.
ನಿಮಗೆ ಕಡಿಮೆ ಖರ್ಚಿನಲ್ಲಿ ಹೆಚ್ಚು ಲಾಭ ತೆಗಿಬೋದು.
ಹಾಂ, ಹೆಚ್ಚು ಲಾಭ ತೆಗಿಬೋದು ರೀ.
ಅದು ಚಲೋ ತೆಗಿಬೇಕಂದ್ರೆ ರೇಟ್ ಸ್ವಲ್ಪ ಕಡಿಮೆ ಡೌನ್
ಈ ಇಳುವರಿ ಚಲೋ ಬರ್ತದೆ,
ಹಾಂ ರೀ.
ಆಗ್ಯದ.
ಈಗ ನಿಮಗೆ ಮಾರ್ಕೆಟಲ್ಲಿ ನೀವು ವರ್ಷ
ರೇಟ್ ಸ್ವಲ್ಪ ಕಡಿಮೆ ಇದೆ ಅಲ್ಲ,
ಚಲೋ ಹೋಗಾಕತ್ತೆ ಅದ್ರಿ ನಮ್ದು ಈ ಮಾರ್ಕೆಟಿಗೆ.
ವರ್ಷ ಹಾಂ ರೀ,
ಮೊನ್ನೆ ಮುಂಜಾನೆ ಹುಡುಗ ಒಯ್ದಿದ, ನಮ್ಮದೇ ತೊಗೊಂಡಾರ, ಬೇರೆ ಅವ್ರದ್ದು ವಾಪಸ್ ಬಂದಾದ, ಹಂಗಾಗ್ಯದ.
ಅಂದರೆ ನೀವು ಹಾಕಿದ್ರಿಂದ ಸಂತೋಷ ಇದ್ದೀರಿ.
ಸಂತೋಷ.
ಸಂತೋಷ ಇದೆ ರೀ, ಭಾಳ ಅನುಕೂಲ ಇದೇ
ಮುಂದಕ್ಕಾದ್ರೆ ಇದೇ ವೆರೈಟಿ ಮಾಡ್ತೀರಿ.
ಈಗ ಒಂದು ವಾರದಾಗ ಮಾಡ್ತೀವಿ ಇದು.
ವೆರೈಟಿ ಮಾಡ್ತೀವಿ.
ಒಂದು ವಾರದಾಗ ಬೀಜ
ಹ್ಞೂ,
ಈ ವಾರದಲ್ಲೇ ಒಂದು 25 ಪ್ಯಾಕೆಟ್ ಇಡಕ್ಕೆ ರೆಡಿ ಮಾಡೀವಿ ರೀ.
ಇಡ್ಬೇಕು ಅಂತ ಮಾಡೀವಿ.
ಹೌದೌದು.
ಹಾಂ ರೀ,
ಈಗ ಒಂದು 2 ಎಕರೆ ಇಡ್ಬೇಕು ಅಂತ ಮಾಡೀವಿ.
ನೀವು ಹಾಕಿ ಸಂತೋಷ ರೀ.
ಸಂತೋಷ ಸಂತೋಷ, ಚಲೋ ಇದೆ ರೀ ಇಳುವರಿ ಮಾಲು.
ಸಂತೋಷ ಸಂತೋಷ.
ಈ ಬೀಜನೂ ಮತ್ತೆ ನಮ್ಗೆ ನೆಕ್ಸ್ಟ್ ಆದ್ರೆ ನೀವು ಹುಡುಕಿ ಬಂದು ಕೊಡ್ಬೋದು ರೀ ನೀವು.
ಕೊಡ್ಬೇಕು ಕೊಡ್ಬೇಕು ಹಂಗ.
ರೈತರೇ ನೋಡ್ರಿ, ಹಾಕಿದ ರೈತರು ಭಾಳ ಸಂತೋಷ ಹಾಕಿದಾರ. ಮುಂದಕ್ಕಾದ್ರೂ ಈ ವರ್ಷ 7 ಪ್ಯಾಕೆಟ್ ಹಾಕಿದ್ದಾರೆ. ಈಗ ನೆಕ್ಸ್ಟು ಈಗ ಇನ್ನೊಂದು ವಾರ ಬಿಟ್ಟು 2 ಎಕರೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರ.
25 ಪ್ಯಾಕೆಟ್ ಇಡ್ತೀವಿ ರೀ ಈ ವಾರ ಬಿಟ್ಟು.
25 ಪ್ಯಾಕೆಟ್ ಇಡ್ತೀವಿ ಅಂತ ಹೇಳ್ತಾ ಇದ್ದಾರೆ ರೈತರೇ. ನೀವು ಆದರೆ ಮಾಡ್ಬೋದು. ಕಾಯಿ ಸೈಜ್ ಆಗಲಿ ಕಲರ್ ಆಗಲಿ ಭಾಳ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ನಮಸ್ಕಾರ.